ಮನುಷ್ಯತ್ವದ ಕಡೆಯಿಂದ ಪರಮಾತ್ಮನ ಕಡೆಗೆ. ಆಧ್ಯಾತ್ಮ ನಮ್ಮನ್ನು ಒಂದು ಅಸಂಭವ ಕ್ರಾಂತಿ ಕಡೆಗೆ ಕರೆದೊಯ್ತದೆ. ಮತ್ತೆ ಆ ಕ್ರಾಂತಿ ಸಹ ಅಸಂಭವ. ಪ್ರಪಂಚದಲ್ಲಿ ಏನಾದರೂ ಕ್ರಾಂತಿ ಇದ್ರೆ ಇದಕ್ಕಿಂತ ದೊಡ್ಡ ಕ್ರಾಂತಿ ಇನ್ನೊಂದಿಲ್ಲ. ಯಾಕೆಂದರೆ ಇದು ಪೂರ್ತಿಯಾಗಿ ನಮ್ಮ ಜೀವನ ಬದಲಾಗೋ ಕ್ರಾಂತಿ, ಮನುಷ್ಯನಿಂದ ಪರಮಾತ್ಮ ಆಗುವ ಪರಿವರ್ತನೆ. ಅದಕ್ಕೆ ಇದನ್ನು ಅಸಂಭವ ಅಂದಿದ್ದು. ಅರ್ಥ ಮಾಡ್ಕೊಳ್ಬೋದಂದ್ರೆ, ಒಂದು ಮರ ಅದು ಪ್ರಾಣಿ ಆಗೋದು, ಒಂದು ಪ್ರಾಣಿ ಮನುಷ್ಯನಾಗೋದು, ಮನುಷ್ಯ ದೇವರಾಗೋದು, ಇದು ಸಾಧ್ಯ ಕೂಡ. ಮನುಷ್ಯರಾಗಿ ಹುಟ್ಟಿದ ಮಹಾಪುರುಷರು ಅಂತ ಏನು ಹೇಳ್ತೀವಿ, ಬುದ್ಧ, ಮಹಾವೀರ, ಕಬೀರ, ಸಾಯಿಬಾಬಾ, ಗುರು ರಾಘವೇಂದ್ರ, ಇವೆಲ್ಲ ಉದಾಹರಣೆಗಳು. ಮರ ಪ್ರಾಣಿ ಆಗೋದು, ಪ್ರಾಣಿ ಮನುಷ್ಯ ಆಗೋದು ಆಗಲ್ಲ. ಯಾಕಂದರೆ ಅಷ್ಟು ಕ್ಷಮತೆ, ಚೈತನ್ಯ ಅವಕ್ಕಿರಲ್ಲ. ಆದರೆ ಮನುಷ್ಯನಿಗೆ ಆ ಚೈತನ್ಯ, ಕ್ಷಮತೆ ಇದೆ, ಪರಮಾತ್ಮ ಆಗ್ಬೋದು. ಮನುಷ್ಯ ತೀರಾ ಕೆಳಮಟ್ಟದ ಪ್ರಾಣಿ ಥರನೂ ಆಡ್ತಾನೆ, ಮನುಷ್ಯತ್ವಕ್ಕಿಂತ ಮೇಲೆ ದೈವತ್ವದ ಕಡೆನೂ ಪ್ರಯಾಣ ಮಾಡಬಲ್ಲ. ಮಧ್ಯದ ಕ್ಯಾಟಗರಿಯಲ್ಲಿ ನಾವಿದ್ದೀವಿ. ಹೇಗೆ ನಾವು ದೈವತ್ವ, ಭಗವತ್ವತೆಯನ್ನು ಸಾಕಾರಗೊಳಿಸಿಕೊಳ್ಳೋದು? ರೂಪಾಂತರಣೆಯ ಆಧಾರ ಜಂಪಿಂಗು, ಮನಸ್ಸಿಂದ ಮೇಲೆ ಹಾರಿ ಆತ್ಮಕ್ಕೆ ಸೇರಿಕೊಳ್ಳುವಂಥದ್ದು, ಆತ್ಮನ ಪ್ರವೇಶ ಮಾಡೋದು, ಸೇರಿಕೊಳ್ಳೋದು. ಮನುಷ್ಯ ಮನ ಅಂದರೆ ಮನಸ್ಸಿನಲ್ಲಿ ಬದುಕ್ತಾನೆ, ಹಾಗಾಗಿ ಅವನಿಗೆ ಮನುಷ್ಯ ಅನ್ನೋದು. ಮನುಷ್ಯನ ಜೀವನ ಮನಸ್ಸಿನ ಮೇಲೆ ಆಧಾರಿತ ಆಗಿದೆ, ಅದ್ರ ಮೇಲೆ ನಿರ್ಮಿತ ಆಗಿದೆ. ಎಲ್ಲ ಮನಸ್ಸಿನ ಆಟ. ಮನ ಅಂದ್ರೇನೆ ಮಾನ್ಯತೆ, ಧಾರಣೆ. ನಾವೀಗ ಏನು ನಾನು ನಂದು ಅಂತ ಬದುಕ್ತಾ ಇದ್ದೀವಿ, ಅದೆಲ್ಲ ಭ್ರಮೆ, ಸ್ವಪ್ನ. ನಾವು ಯಾವುದನ್ನು ಮಾನ್ಯತೆ ಮಾಡ್ತೀವೋ, ವಿಶ್ವಾಸ ಮಾಡ್ತೀವೋ, ಅದೇ ತರಹದ ಜೀವನ ನಮ್ಗೆ ಸಿಗ್ತಾ ಇದೆ. ಭೂತ ಪ್ರೇತ ಅಂತ ವಿಶ್ವಾಸ ಮಾಡಿದ್ರೆ ಭೂತ ಪ್ರೇತನೇ ಸಿಗ್ತವೆ, ಹೊರಗಡೆ ಎಲ್ಲೂ ಇಲ್ಲ. ನಮ್ಮ ಮನಸ್ಸಿನ ಧಾರಣೆ ಮಾನ್ಯತೆಯಿಂದ ಕಾಣ್ತದೆ. ದೇವರು ಸಹ ಹಾಗೇನೆ ನಂಬಿಕೆ. ಸಾಧು ಸಂತರು ಸುಮಾರು ಜನ ಹೇಳ್ತಾರಲ್ಲ, ಮಹಾಕಾಳಿ ಸಿಕ್ಕಿದ್ರು, ಶಿವ ದರ್ಶನ ಆಯಿತು ಅಂತ. ಇದು ಮನಸ್ಸಿನ ಎಲ್ಲ ಕಲ್ಪನೆ. ಆಧ್ಯಾತ್ಮ ಅಂದ್ರೆ ದೇವರನ್ನ ನಂಬೋದು, ಪೂಜೆ ಪುನಸ್ಕಾರ, ಹೋಮ ಹವನ ಆ ರೀತಿ ಅಂತೇನಲ್ಲ. ಆಧ್ಯಾತ್ಮ ಅಂದ್ರೇನೆ ಕ್ರಾಂತಿ. ಎಲ್ಲಿವರೆಗೆ ಒಳಗಡೆ ಕ್ರಾಂತಿ ಆಗಲ್ವೋ ಅಲ್ಲಿವರೆಗೆ ನಮ್ಮ ಜೀವನದಲ್ಲಿ ಪರಿವರ್ತನೆಯೂ ಆಗಲ್ಲ. ಒಳಗಡೆಯಿಂದ ಕ್ರಾಂತಿ ಆದ್ರೆ ಮಾತ್ರ ಆಧ್ಯಾತ್ಮಿಕಕ್ಕೆ ಅರ್ಥ ಇರುತ್ತೆ. ನಮ್ಮ ಮಾತು, ಸಂಬಂಧ ಎಲ್ಲ ಬದಲಾವಣೆ ಕೂಡ ಆಗ್ತದೆ. ನಾವೀಗ ಏನು ಆಧ್ಯಾತ್ಮ ಧಾರ್ಮಿಕ ಆಗೋದ್ವಿ ಅಂತ ಏನು ಹೇಳ್ತೀವಿ, ಗುರುಗಳು, ದೀಕ್ಷೆ, ಮಂತ್ರ, ಧ್ಯಾನ ಅಂತ, ಇದರಿಂದ ಒಳಗಡೆ ಏನು ಬದಲಾವಣೆ ಅಂತೂ ಆಗಲ್ಲ. ಮನಸ್ಸಿನ ಜಾಲದಲ್ಲಿ ಇರ್ತೀವಿ. ಆ ಮನಸ್ಸಿಂದನೇ ನಾವು ದೇವರಿದ್ದಾನೆ, ನಾನು ಆಧ್ಯಾತ್ಮ ವ್ಯಕ್ತಿ ಆಗಿದ್ದೀನಿ, ಪರಮಾತ್ಮ ಆಗಿದ್ದೀನಿ ಅಂತ ನಾವು ನಂಬ್ತಾ ಇದ್ದೀವಿ. ಅವರು ಗುರು, ನಾನು ಶಿಷ್ಯ. ಇಲ್ಲಿ ಗುರು ಶಿಷ್ಯರ ಪರಂಪರೆ ನಡೀತಾ ಇದೆ. ಇದು ಇಷ್ಟ ಹಗ್ಗ ಅಲ್ಲ ಆಧ್ಯಾತ್ಮ ಅಂದ್ರೆ. ನೀವು ಮನಸ್ಸಿನ ಒಳಗಡೆ ಕೂತ್ಕೊಂಡು ಏನೇ ಧ್ಯಾನ ಅನುಭವ ಮಾಡಿದ್ರು ನಮ್ಮ ಜೀವನ ಬದಲಾಗಲ್ಲ. ಈ ಮನಸ್ಸಿನಿಂದ ನಾವು ವೇದ ಉಪನಿಷತ್ತು ಪಠಣೆ, ಮಂತ್ರ, ಧ್ಯಾನ ಏನೆಲ್ಲ ಮಾಡ್ತೀವೋ ಅದೆಲ್ಲ ಲಾಜಿಕ್ ಆಗಿರ್ತದೆ. ನಮ್ಮ ಈಗಿನ ಗುರುಗಳ ಸಮೇತ ಧ್ಯಾನ, ಮಂತ್ರ ಪಠಣೆ ಏನೇನೋ ಮಾಡ್ತಾರೆ. ಹೊರಗಡೆಯಿಂದ ಮುಖವಾಡ ಹಾಕೊಂಡಿರ್ತಾರೆ, ಒಳಗಡೆಯಿಂದ ಕಾಮ ಆಗಲಿ ಕೋಪ ಆಗಲಿ ಕಂಟ್ರೋಲ್ ಆಗಿರಲ್ಲ. ನಮಗೆ ಸ್ವಾಮೀಜಿಗಳ ಎಷ್ಟೋ ಉದಾಹರಣೆಗಳು ಸಿಗ್ತವೆ, ಕಾಮಕಾಂಡಗಳು. ಧ್ಯಾನದಿಂದ ಅವರು ಒಳಗಡೆ ಕ್ರಾಂತಿ ಆಗಿಲ್ಲ, ಪರಿವರ್ತನೆ ಆಗಿಲ್ಲ ಅಂದ್ರೆ ಅದು ಧ್ಯಾನನೇ ಅಲ್ಲ. ಈಗ ದೊಡ್ಡ ದೊಡ್ಡ ವಿಷಯಗಳು, ಥಿಯರಿ, ಟೆಕ್ನಿಕ್ಸ್ ಸುಮಾರು ಗೊತ್ತು, ಅವೆಲ್ಲ ಮನಸ್ಸಿನ ಒಂದು ಯಂತ್ರದಿಂದ ಮಾಡ್ತಾ ಇದ್ದೀವಿ. ಆಧ್ಯಾತ್ಮ ಅಂದ್ರೆ ಮನಸ್ಸಿನ ಮೇಲೆ ಏಳಂಥದ್ದು, ಮನಸ್ಸಿನಿಂದ ಏನೋ ಮಾಡೋದಲ್ಲ. ಅಲ್ಲಿ ಮನಸ್ಸೇ ಇರಲ್ಲ, ನಿರ್ವಿಚಾರದ ಅವಸ್ಥೆ.
ಧ್ಯಾನದ ಅವಸ್ಥೆ ಅಂದರೆ ಅಲ್ಲಿ ಮನಸ್ಸೇ ಇರಲ್ಲ, ನಾವು ಸಹ ಮನುಷ್ಯರು ಆಗಿರಲ್ಲ. ಮನಸ್ಸಿಲ್ಲ ಅಂದಮೇಲೆ ಮನುಷ್ಯರು ಹೆಂಗಾಗಿರ್ತೀವಿ? ಈ ಮನಸ್ಸೇ ನಮ್ಮ ಅಜ್ಞಾನ ಅಂಧಕಾರಕ್ಕೆ ಆಗ್ತಾ ಇದೆ. ನಾವು ಭೂಮಿ ಮೇಲೆ ಎಲ್ಲರಿಗೂ ಮನುಷ್ಯರು ಅಂತ ಅಂದ್ಕೊಂಡಿದ್ದೀವಿ, ಆದರೆ ಕೆಲವೊಂದು ಮನುಷ್ಯರ್ಕಿಂತ ಕೆಳಮಟ್ಟದ ಪಶುಗಳು, ಇನ್ನು ಮನುಷ್ಯತ್ವಕ್ಕಿಂತ ಮೇಲ್ಪಟ್ಟ ಅಂದರೆ ದೈವತ್ವದ ಕಡೆ ಸಾಗಿದಂಥ ಮಹಾಪುರುಷರು ಬುದ್ಧ, ರಮಣ, ಕಬೀರ ಇವರೆಲ್ಲ ಆ ಸಾಲಿಗೆ ಸೇರ್ತಾರೆ. ಈ ಧ್ಯಾನ ವ್ಯವಸ್ಥೆಯಲ್ಲಿ ಬುದ್ಧಿವಂತಿಕೆ, ಬುದ್ಧಿ, ಕುತಂತ್ರ ಏನು ನಡೆಯಲ್ಲ. ಇವೆಲ್ಲ ಇದಾವಂದರೆ ಅದು ಧ್ಯಾನನೇ ಆಗಲ್ಲ, ಧ್ಯಾನದ ಅನುಭವ ಆಗಿಲ್ಲ ಅಂತಲೇ ಅರ್ಥ. ಈಗ ನಾವೆಲ್ಲ ರುದ್ರಾಕ್ಷಿ ಮಾಲೆ ಹಾಕ್ಕೊಂಡು, ಗಂಧ ಹಾಕ್ಕೊಂಡು, ಒಳ್ಳೆ ಗುರುಗಳ ಡ್ರೆಸ್ ಹಾಕ್ಕೊಂಡು ಧ್ಯಾನ ಮಾಡ್ತಾ ಇರೋ ಸುಮಾರು ಜನ ನಾವು ನೋಡ್ತೀವಿ, ಒಳಗಡೆ ಏನೂ ಆಗಿಲ್ಲ. ಇಂಥವ್ರನ್ನು ಸಹ ನಾವು ಗುರುಗಳಂತ ಮಾಡ್ಕೊಂಡ್ಬಿಡ್ತೀವಿ. ಯಾಕೆಂದರೆ ಅವ್ರು ವೇಷ ಹಾಕೊಂಡಿದಾರಲ್ಲ, ಒಳಗಡೆಯಿಂದ ಏನಾದರೂ ಸಾಧಿಸಿದ್ರೆ ನಾವು ಸಾಧು. ನಾವೀಗೇನು ಮಾಡ್ತಾ ಇದೀವಿ ಅಂದರೆ ನಮಗೇನೂ ಆಗಿರಲ್ಲ ಒಳಗಡೆಯಿಂದ, ನಾವು ಹೊರಗಡೆ ಜನರಿಗೆ ಮಂಗ ಮಾಡ್ತಾ ಇರ್ತೀವಿ. ಇದು ನಮ್ಮ ಕಪಟ ಬುದ್ಧಿ ಮಾಡುವ ಕೆಲಸ. ರುದ್ರಾಕ್ಷಿ ಮಾಲೆ ಹಾಕೊಂಡ್ರೆ, ನಾಲ್ಕು ಶ್ಲೋಕ ಬಾಯ್ಪಾಟ್ ಮಾಡ್ಕೊಂಡ್ಬಿಟ್ರೆ ಆತ್ಮಜ್ಞಾನ ಆಗಿದೆ ಅಂತೇನಲ್ಲ. ಮನಸ್ಸು ಏನು ಅಂದರೆ ಬೇರೆಯವ್ರ ಮುಂದೆ ಆತ್ಮಜ್ಞಾನಿ ಅಂತ ತೋರಿಸ್ಕೊಳ್ಳಿಕ್ಕೆ ಬಯಸ್ತಾ ಇರ್ತದೆ. ಶಾಸ್ತ್ರ ಅಧ್ಯಯನ ಮಾಡಿಕೊಂಡು ಪ್ರವಚನ ಕೊಡೋಂಥ ಸಹ ಈ ಥರದಲ್ಲಿ ಬರ್ತಾರೆ. ನಾವು ಸಹ ಹಾಗೆ ಅಂತ ಚಮತ್ಕಾರದ ಆಧ್ಯಾತ್ಮ ಬಯಸ್ ಯಾರೋ ಗುರುಗಳ ಹತ್ರ ಹೋಗ್ಕೊಂಡು ಅವ್ರು ನಮ್ಮ ತಲೆ ಮೇಲೆ ಕೈ ಇಟ್ಕೊಂಡ್ಬಿಟ್ರೆ ಆತ್ಮಜ್ಞಾನ ಆಗ್ಬಿಡುತ್ತೆ, ಕುಂಡಲಿನಿ ಓಪನ್ ಆಗುತ್ತೆ, ಮೂರನೇ ಕಣ್ಣು ಆಕ್ಟಿವ್ ಆಗುತ್ತೆ ಅಂತ ಅನ್ಕೊಳ್ತೀವಿ. ನಮಗೂ ಈ ಮಟ್ಟದನೇ ಚಮತ್ಕಾರದ ಪವಾಡದ ಆಧ್ಯಾತ್ಮನೇ ಬೇಕು. ಯಾವ ರೀತಿ ಅಂದರೆ ನಮ್ಗೆ ಹಸಿವೆ ಆಗಿದೆ, ತಕ್ಷಣ ನಮ್ಗೆ ಊಟ ಬಂದ್ಬಿಡ್ಬೇಕು, ಎಲ್ಲಿಂದಾದರೂ ಸರಿ ಪವಾಡ ಆಗಬೇಕು, ಚಮತ್ಕಾರ ಆಗಬೇಕು. ಎಲ್ಲೋ ನಡ್ಕೊಂಡು ಹೋಗ್ತಾ ಇರ್ತೀವಿ, ಸುಸ್ತಾಗ್ತೀವಿ, ಹೋಗ್ಲಿಕ್ಕಾಗಲ್ಲ, ಯಾರೋ ನಮ್ಗನ್ನ ತಗೊಂಡೋಗ್ಬಿಟ್ಟು ಆ ಗಮ್ಯದ ಕಡೆಗೆ, ಆ ಗುರಿ ಕಡೆಗೆ ತಲುಪಿಸ್ಬಿಡ್ಬೇಕು. ಈ ರೀತಿ ಪವಾಡ ಆಗ್ತದೆ ಅಂತ ನಾವು ವಿಶ್ವಾಸ ಮಾಡ್ತೀವಿ. ದೇವರಿಗೆ ಕುರಿ ಕೋಳಿ ಬಲಿ ಕೊಡೋದು ಈ ರೀತಿಯ ಒಂದು ಪವಾಡ ನಂಬ್ಕೊಂಡೆ. ಸತ್ಯನಾರಾಯಣ ಪೂಜೆ ಮಾಡಿದ್ರೆ ಚಮತ್ಕಾರ ಆಗ್ತದೆ, ಬಲಿ ಕೊಟ್ಬಿಟ್ರೆ ಚಮತ್ಕಾರ ಆಗುತ್ತೆ, ನಮ್ಮ ಜೀವನದಲ್ಲಿ ಬದಲಾವಣೆ ಆಗ್ತದೆ ಅಂತ ಈ ರೀತಿಯ ಚಮತ್ಕಾರ ಪವಾಡ ನಂಬ್ಕೊಂಡು ನಂಬಿಕೆ ಇಟ್ಕೊಂಡು ಕೂತ್ರೆ ಒಳಗಡೆಯಿಂದ ಯಾವುದೇ ಕ್ರಾಂತಿ ಆಗಲ್ಲ. ನಿಜವಾದ ಕ್ರಾಂತಿ ಮನಸ್ಸಿನಿಂದ ಮೇಲೆ ಎದ್ದಾಗ ಆಗ್ತದೆ, ಮನಸ್ಸಿನ ಪ್ರಪಂಚ ಬಿಟ್ಟಾಗ ಆಗ್ತದೆ. ಅವಾಗ ಬೇರೆ ಥರನೇ ಅನುಭವ ಆಗುತ್ತೆ. ಅಸಂಭವ ಸಂಭವ ಆಗಬೇಕಂದ್ರೆ ಮನಸ್ಸು ಇಲ್ಲದೆ ಬದುಕಬೇಕು. ಒಂದೊಂದು ಸಲ ನಮಗೂ ಅನುಭವ ಆಗುತ್ತವೆ, ಸುಮ್ಮನೆ ಕೂತಿದ್ದಾಗ ಯಾವುದೇ ವಿಚಾರನೇ ಬರಲ್ಲ, ನಿರ್ವಿಚಾರ ಸ್ಥಿತಿ, ಶಾಂತಿ, ಆನಂದ, ಪ್ರಸನ್ನತೆ ಬಂದ್ಬಿಡ್ತದೆ. ಹೊರಗಡೆ ಶೂನ್ಯ, ಒಳಗಡೆ ಶೂನ್ಯ ಆಗಿಬಿಟ್ರೆ, ಮನಸ್ಸನ್ನು ಬಿಟ್ಟರೆ ಅಸಂಭವ ಕ್ರಾಂತಿ ಸಂಭವ ಆಗುತ್ತೆ. ಈಗ ನಾವು ಮನಸ್ಸಿನಿಂದ ಬದುಕ್ತಾ ಇರ್ತೀವಿ, ನಾನು ನಾನು ಅಂತ. ಯಾವಾಗ ಮನಸ್ಸನ್ನು ಬಿಡ್ತೀವೋ ಆಗ ನಮ್ಮ ಜೀವನದಲ್ಲಿ ನಿಜವಾದ ಕ್ರಾಂತಿ ಘಟಿತ ಆಗುತ್ತೆ.